ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಅನ್ನೋ ಮಾತನ್ನ ದೊಡ್ಡವರು ಸುಮ್ಮನೆ ಹೇಳಲಿಲ್ಲ. ಇದೇ ಮಾತನ್ನ ಇಲ್ಲೊಬ್ಬ ತಾಯಿ ಮಗಳು ಸಾಬೀತು ಮಾಡಿದ್ದಾರೆ. ಮೂವತ್ತೆಂಟು ವರ್ಷದ ತಾಯಿ ಅವಳ ದೇಹ ಬಾಧೆ ತೀರಿಸಿಕೊಳ್ಳೋ ಭರದಲ್ಲಿ ಈಕೆಯ ಹದಿನೆಂಟು ವರ್ಷದ ಮಗಳು ಸಹ ಶೀಲವನ್ನ ಕಳ್ಕೊಂಡಿದ್ದಾಳೆ. ಅಷ್ಟಕ್ಕೂ ಈ ಅಮ್ಮ ಮಗಳ ಕಾಮಕಹಾನಿಯಾದ್ರೂ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಉತ್ತರ ಪ್ರದೇಶದ ರಾಯ್ಬರೇಲಿಯಲ್ಲಿ ರಾಜೇಂದ್ರ ಗುಪ್ತಾ ಎಂಬಾತ ತನ್ನ ಒಂದು ಎಕರೆ ಜಮೀನಲ್ಲಿ ವ್ಯವಸಾಯ ಮಾಡಿಕೊಂಡು ಜೀವನ ಸಾಗಿಸ್ತಿದ್ದ. ರಾಜೇಂದ್ರಗೆ ವಯಸ್ಸಾಗ್ತಿದೆ ಅಂತ ದೊಡ್ಡವರೆಲ್ಲ ಸೇರ್ಕೊಂಡು ವಾರಣಾಸಿ ಮೂಲದ ಗೀತಾ ಅನ್ನೋ ಹುಡುಗಿ ಜೊತೆ ಮದುವೆ ಮಾಡಿಸಿದ್ರು. ಇವರ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಮಗಳು ರೋಶಿಣಿ ಹುಟ್ಟಿದ್ಲು. ಹೀಗೆ ಜೀವನ ಸಾಕ್ತಿರೋ ಹೊತ್ತಲ್ಲೇ ಸಾಲಗಾರರ ಕಾಟಕ್ಕೆ ಬೇಸತ್ತು ರಾಜೇಂದ್ರ ಸೂಸೈಡ್ ಮಾಡ್ಕೊಂಡು ನಡು ನೀರಲ್ಲಿ ಹೆಂಡತಿ ಮಗಳನ್ನ ಕೈಬಿಟ್ಟಿದ್ದ. ಆಗ ಮನೆಯ ಜವಾಬ್ದಾರಿ ಗೀತಾ ಮೇಲೇನೆ ಬಿದ್ದಿತ್ತು. ಗಂಡ ಮಾಡಿದ್ದ ಸಾಲ ತೀರಿಸೋಕೆ ಹೆಣಗಾಡ್ತಿದ್ದ ಗೀತಾ ಇದ್ದ ಒಂದು ಎಕರೆ ಜಮೀನನ್ನು ಮಾರಿದ್ಲು. ಇಷ್ಟಾದ್ರೂ ಗಂಡ ಮಾಡಿದ್ದ ಸಾಲಕ್ಕೆ ಬಡ್ಡಿ ಕಟ್ಟೋದೇ ಸರಿ ಹೋಯ್ತೆ ಹೊರತು ಸಾಲದ ಹೊರೆ ಮಾತ್ರ ಕಡಿಮೆ ಆಗಿರ್ಲಿಲ್ಲ. ಗೀತಾ ಇದ್ದ ಏರಿಯಾದಲ್ಲೇ ಐವತ್ತು ವರ್ಷದ ಮೆದಿನ್ ಲಾಲ್ ಅನ್ನೋನು ಸಾಲ ಕೊಡ್ತಿದ್ದ. ಹೆಚ್ಚಿನ ಬಡ್ಡಿಗೆ ಹಣ ಕೊಟ್ಟು ಕಷ್ಟದಲ್ಲಿ ಇರೋರ ಕೈ ಹಿಡಿತಿದ್ದ. ಹೀಗೆ ಮೆದಿನ್ ಲಾಲ್ ಹತ್ರ ಗೀತಾ ಎರಡು ಲಕ್ಷ ಸಾಲ ಮಾಡಿದ್ಲು. ಎಷ್ಟು ವರ್ಷ ಆದ್ರೂ ಸಾಲವನ್ನ ತೀರಿಸಿರ್ಲಿಲ್ಲ. ಪ್ರತಿದಿನ ಗೀತಾ ಮನೆ ಬಾಗಿಲಿಗೆ ಬಂದು ಸಾಲ ಕೇಳಿ ಹೋಗ್ತಿದ್ದ ಮೆದಿನ್ ಲಾಲ್ ನಿಧಾನವಾಗಿ ಗೀತಾ ಜೊತೆ ಕ್ಲೋಸ್ ಆಗಿದ್ದ. ಚಿಕ್ಕ ವಯಸ್ಸಲ್ಲೇ ಗಂಡನನ್ನ ಕಳ್ಕೊಂಡಿದ್ದ ಗೀತಾ ಒಂದ್ ಕಡೆ ದೇಹ ಬಾಧೆ, ಮತ್ತೊಂದ್ ಕಡೆ ಸಾಲದ ಬಾಧೆಯಿಂದ ನರಳಾಡ್ತಿದ್ಲು. ಆದ್ರೆ ಇದೆರಡು ಕಷ್ಟದಿಂದ ಅವಳನ್ನ ಪಾರು ಮಾಡೋಕೆ ಮೆದಿನ್ ಲಾಲ್ ಮುಂದಾಗಿದ್ದ. ಸಾಲ ಕೇಳ್ಕೊಂಡು ಮೆದಿನ್ ಲಾಲ್ ಸೀದಾ ಗೀತಾ ಬೆಡ್ರೂಮ್ಗೆ ಬಂದಿದ್ದ. ಹೀಗೆ ಬಂದವನು ಗೀತಾಗೆ ದೇಹದ ಸುಖದ ಜೊತೆಗೆ ಕೈತುಂಬ ಕಾಸು ಕೊಟ್ಟು ಹೋಗ್ತಿದ್ದ. ಮಗಳು ರೋಶಿಣಿ ಕಾಲೇಜಿಗೆ ಹೋಗ್ತಿದ್ದಂತೆ ಮೆದಿನ್ ಮನೆಗೆ ಬಂದು ಗೀತಾನ ಮೇಯ್ದು ಹೋಗ್ತಿದ್ದ. ಒಂದು ದಿನ ಮೆದಿನ್ ಹೆಂಡತಿ ಊರಿಗೆ ಹೋಗಿದ್ಲು. ಹೆಂಡತಿ ಪಕ್ಕದಲ್ಲಿ ಇಲ್ಲದೆ ಇದ್ದಿದ್ರಿಂದ ಒದ್ದಾಡಿದ್ದ ಮೆದಿನ್ ನಿದ್ರೆ ಬರ್ತಿಲ್ಲ ಅಂತ ಗೀತಾ ಮನೆಯ ಬಾಗಿಲು ಬಡ್ದಿದ್ದ. ಮಗಳು ರೋಶಿಣಿ ಬೆಡ್ರೂಮ್ ಅಲ್ಲಿ ಮಲಗಿದ್ರೆ ಹಾಲ್ನಲ್ಲಿ ಗೀತಾ ಮೆದಿನ್ ಕಾಮದಾಹವನ್ನ ನೀಗಿಸ್ತಿದ್ಲು. ಹೀಗೆ ಇಬ್ಬರು ಕಾಮದಾಹದಲ್ಲಿ ಮುಳುಗಿ ಚಿತ್ರ ವಿಚಿತ್ರ ಸೌಂಡ್ಗಳನ್ನ ಮಾಡ್ತಾ ಕಾಮೋನ್ಮಾದದಲ್ಲಿ ತೇಲ್ತಿದ್ರು. ಆಗ ಅಮ್ಮ ಮಾಡ್ತಿದ್ದ ಸೌಂಡ್ ಕೇಳಿ ರೋಶಿಣಿಗೆ ಎಚ್ಚರವಾಗಿತ್ತು. ಅವಳ ತಾಯಿ ಪಕ್ಕದಲ್ಲಿ ಇಲ್ಲದೆ ಇರೋದನ್ನ ನೋಡಿ ರೋಶಿಣಿ ಒಂದು ಸೆಕೆಂಡ್ ಶಾಕ್ ಆಗಿದ್ಲು. ರೂಮ್ ಬಾಗಿಲು ಲಾಕ್ ಆಗಿತ್ತು. ಇದೇ ಭಯದಿಂದ ರೋಶಿಣಿ ರೂಮ್ ಕಿಟಕಿ ತೆಗೆದು ನೋಡಿದಾಗ್ಲೇ ಅಮ್ಮನ ರತಿ ಕ್ರೀಡೆ ರೋಶಿಣಿ ಕಣ್ಣಿಗೆ ಬಿದ್ದಿತ್ತು. ರಾತ್ರಿ ಅಮ್ಮನ ಬೆತ್ತಲಾಟವನ್ನ ನೋಡಿದ್ರು ಬೆಳಗ್ಗೆ ಎಂದಿನಂತೆ ಎದ್ದಿದ್ದ ರೋಶಿಣಿ ತನ್ನ ತಾಯಿಯನ್ನ ಏನು ಕೇಳಿರ್ಲಿಲ್ಲ. ಏನು ಮಾಡಬೇಕು ಅನ್ನೋದು ಗೊತ್ತಾಗದೆ ತನ್ನ ಪಾಡಿಗೆ ತಾನು ಕಾಲೇಜಿಗೆ ಹೋಗಿದ್ಲು. ಸಂಜೆ ಮನೆಗೆ ಬರೋ ಹೊತ್ತಿಗೆ ಮೆದಿನ್ ಮನೆಯಲ್ಲಿ ಕೂತಿದ್ದ. ಮೆದಿನ್ ಮುಖ ನೋಡ್ತಿದ್ದಂತೆ ರೋಶಿಣಿಗೆ ರಾತ್ರಿ ನೋಡಿದ ಅಮ್ಮನ ಬೆತ್ತಲಾಟವೇ ಕಣ್ಮುಂದೆ ಬರ್ತಿತ್ತು. ಇತ್ತ ರೋಶಿಣಿಗಾಗಿ ಮೆದಿನ್ ತಿಂಡಿ ಹಾಗೂ ಸ್ವೀಟ್ಸ್ ನ ತಂದಿದ್ದ. ಗೀತಾ ಮಗಳು ರೋಶಿಣಿ ಮನೆಗೆ ಬರ್ತಿದ್ದಂತೆ ಮೆದಿನ್ ತಂದಿದ್ದ ಸ್ವೀಟ್ಸ್ ನ ಅವಳ ಕೈಗಿಟ್ಟಿದ್ಲು. ಬಾಯ್ಬಿಟ್ಟು ಏನು ಮಾತಾಡೋಕೆ ಆಗದ ರೋಶಿಣಿ ತಿಂಡಿಯನ್ನ ಕೈಗೆ ತಗೊಂಡು ರೂಮ್ಗೆ ಸೇರ್ಕೊಂಡಿದ್ಲು. ಮಗಳು ರೋಶಿಣಿ ಊಟ ಮುಗಿಸಿ ಮಲಗ್ತಿದ್ದಂತೆ ಇತ್ತ ಗೀತಾ ರೂಮ್ ಬಾಗಿಲು ಹಾಕಿ ಮತ್ತೆ ತನ್ನ ಬೆತ್ತಲಾಟವನ್ನ ಶುರು ಮಾಡಿದ್ಲು. ನಿನ್ನೆ ರಾತ್ರಿಯಂತೆ ಮತ್ತೆ ಸೌಂಡ್ಸ್ ಕೇಳ್ತಿದ್ದಂತೆ ರೋಶಿಣಿ ಮತ್ತೆ ಕಿಟಕಿಯಿಂದ ಇಣುಕಿ ನೋಡಿದ್ಲು.
ಕಾಲೇಜು ಓದ್ತಿದ್ದ ರೋಶಿನಿಗೆ ಆರಂಭದಲ್ಲಿ ಇದೆಲ್ಲ ಭಯ ಅನಿಸಿದ್ರು ಲೈವ್ ಆಗಿ ಅದನ್ನ ನೋಡೋದಕ್ಕೆ ಅವಳಿಗೆ ಖುಷಿಯಾಗ್ತಿತ್ತು. ಹೀಗೆ ಪ್ರತಿದಿನ ನೋಡ್ತಾ ನೋಡ್ತಾನೆ ರೋಶಿನಿ ಮೆದಿನ್ ಮೇಯ್ದಾಟಕ್ಕೆ ಫಿದಾ ಆಗಿದ್ಲು. ಮೆದಿನ್ ಮನೆಗೆ ಬರ್ತಿದ್ದಂತೆ ಕ್ಲೋಸ್ ಆಗಿ ಮಾತಾಡಿಸ್ತಿದ್ಲು, ಪಕ್ಕದಲ್ಲಿ ಕೂತ್ಕೊಂಡು ಸಲುಗೆಯಿಂದ ಮಾತಾಡಿಸ್ತಿದ್ಲು. ಆದ್ರೆ ಮೆದಿನ್ ಮಾತ್ರ ಗೀತಾ ಹಿಂದೆನೆ ಸುತ್ತಿದ್ದ. ಹೀಗೆ ಒಂದು ದಿನ ಗೀತಾ ಮೆದಿನ್ ಜೊತೆ ಎಂಜಾಯ್ ಮಾಡ್ತಿದ್ದಾಗ ರೋಶಿನಿ ರೂಮ್ನ ಕಿಟಕಿಯಿಂದ ಕದ್ದು ನೋಡ್ತಿರೋದನ್ನ ಮೆದಿನ್ ಗಮನಿಸಿದ್ದ. ಆದ್ರೆ ನೋಡಿಯೂ ನೋಡದಂತೆ ಆತ ಸುಮ್ಮನಾಗಿದ್ದ. ಬಳಿಕ ರೋಶಿನಿ ಮೇಲೆ ಕಣ್ಣಿಟ್ಟಿದ್ದ ಮೆದಿನ್ ಅವಳಿಗೆ ನನ್ನ ಮೇಲೆ ಮನಸ್ಸಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದ. ಅದು ನಿಜಾನ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಪ್ಲಾನ್ ಮಾಡಿದ್ದ. ಒಂದು ದಿನ ಗೀತಾಗೆ ಹಣ ಕೊಟ್ಟು ಶಾಪಿಂಗ್ಗೆ ಕಳಿಸಿದ್ದ. ಗೀತಾ ಹೊರಗೆ ಹೋಗ್ತಿದ್ದಂತೆ ಮೆದಿನ್ ಸೀದಾ ಗೀತಾ ಮನೆಗೆ ನುಗ್ಗಿದ್ದ. ಆಗ ಮನೆಯಲ್ಲಿ ರೋಶಿನಿ ಟಿವಿ ನೋಡ್ತಾ ಕೂತಿದ್ಲು. ಹೀಗೆ ಮನೆಗೆ ಬಂದವನು ರೋಶಿನಿ ಪಕ್ಕದಲ್ಲಿ ಕೂತು ನಿಧಾನವಾಗಿ ಅವಳ ಮೈಗೆ ಮೈಯನ್ನ ಟಚ್ ಮಾಡಿದ್ದ. ಅವಳ ಜೊತೆ ಮಾತಾಡ್ತಾ ಮಾತಾಡ್ತಾ ಭುಜವನ್ನ ತಡವಿದ್ದ. ಹೀಗೆ ಮೆದಿನ್ ಕೈ ಬಿಟ್ಟರು ರೋಶಿನಿ ಸೈಲೆಂಟ್ ಆಗಿರೋದನ್ನ ನೋಡಿ ಸೊಂಟಕ್ಕೆ ಕೈ ಹಾಕಿದ್ದ, ತೊಡೆಗಳನ್ನ ಸವರಿದ್ದ. ಆದ್ರೆ ರೋಶಿನಿ ಏನು ಮಾತಾಡದೆ ಸುಮ್ಮನೆ ಇರೋದನ್ನ ನೋಡಿ ಅವಳಿಗೆ ನಾನಂದ್ರೆ ಇಷ್ಟ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡಿದ್ದ. ಬಳಿಕ ಮಾರನೇ ದಿನವೇ ರೋಶಿನಿ ಮನೆಯಲ್ಲಿ ಇರೋದನ್ನ ಕನ್ಫರ್ಮ್ ಮಾಡ್ಕೊಂಡು ಬಂದ ಮೆದಿನ್ ಗೀತಾ ಕೈಗೆ ದುಡ್ಡು ಕೊಟ್ಟು ಚಿಕನ್ ತಗೊಂಡು ಬಾ ಅಂತ ಹೇಳಿ ಕಳಿಸಿದ್ದ. ಈ ವೇಳೆ ಗೀತಾ ತನ್ನ ಜೊತೆ ಬರುವಂತೆ ಮಗಳು ರೋಶಿನಿಯನ್ನ ಕರೆದಿದ್ಲು. ಆದ್ರೆ ರೋಶಿನಿ ನಾನು ಬರಲ್ಲ, ನಾನು ಓದ್ಕೋಬೇಕು ಅಂತ ಹೇಳಿದ್ಲು. ಮಗಳು ಹೀಗೆ ಹೇಳ್ತಿದ್ದಂತೆ ಗೀತಾ ಒಬ್ಬಳೆ ಚಿಕನ್ ತರೋಕೆ ಅಂತ ಹೊರಗೆ ಹೋಗಿದ್ಲು. ಹೀಗೆ ಪ್ಲಾನ್ ಮಾಡಿ ಗೀತಾನ ಹೊರಗೆ ಕಳಿಸಿದ್ದ ಮೆದಿನ್ ರೋಶಿನಿಯ ಎಳೆ ತೊಡೆಗಳನ್ನ ಹಿಂಡಿ ಅವಳ ಮಕರಂದವನ್ನೆಲ್ಲ ಹೀರಿಬಿಟ್ಟಿದ್ದ. ಹದಿನೆಂಟು ವರ್ಷದ ರೋಶಿನಿ ತಂದೆ ವಯಸ್ಸಿನವನ ಜೊತೆ ಬೆತ್ತಲಾಗಿ ಅವಳ ಮೊದಲ ಕಾಮಕೋರಿಕೆಯನ್ನ ತೀರಿಸಿಕೊಂಡಿದ್ಲು. ಮೊದಲ ಮಿಲನ ಮಹೋತ್ಸವದಲ್ಲೇ ರೋಶಿನಿಯ ಕನ್ಯಾಪೊರೆಯನ್ನ ಮೆದಿನ್ ಮೇಯ್ದು ಹಾಕಿದ್ದ. ಹೀಗೆ ರೋಶಿನಿ ಜೊತೆ ಕಾಮದಾಟ ಶುರು ಮಾಡಿದ್ದ ಮೆದಿನ್ ಬಳಿಕ ಗೀತಾನ ನಿಧಾನವಾಗಿ ಅವಾಯ್ಡ್ ಮಾಡೋಕೆ ಶುರು ಮಾಡಿದ್ದ. ರೋಶಿನಿನ ತನ್ನ ಬೈಕಲ್ಲೇ ಥಿಯೇಟರ್, ಲಾಡ್ಜ್, ಶಾಪಿಂಗ್ ಅಂತೆಲ್ಲ ಸುತ್ತಾಡಿಸ್ತಿದ್ದ. ಅವಳು ಕೇಳಿದ್ದನ್ನೆಲ್ಲ ಕೊಡಿಸ್ತಿದ್ದ. ಒಂದು ದಿನ ರೋಶಿನಿಯ ಫ್ರೆಂಡ್ ಸೋನಿಯಾ ಅನ್ನೋ ಹುಡುಗಿ ಕಾಲೇಜಿಂದ ಮನೆಗೆ ಬರ್ತಿರೋದನ್ನ ನೋಡಿ ಗೀತಾ ರೋಶಿನಿ ಎಲ್ಲಿ ಅಂತ ಕೇಳಿದ್ಲು. ಯಾಕಂದ್ರೆ ರೋಶಿನಿ ದಿನ ಸಾನಿಯಾ ಜೊತೆನೆ ಮನೆಗೆ ಬರ್ತಿದ್ಲು. ಆದ್ರೆ ಅವತ್ತು ಸಾನಿಯಾ ಒಬ್ಳೆ ಬರೋದನ್ನ ನೋಡಿ ಗೀತಾ ಮಗಳೆಲ್ಲಿ ಅಂತ ಕೇಳಿದ್ಲು. ಈ ವೇಳೆ ರೋಶಿನಿ ಫ್ರೆಂಡ್ ಸಾನಿಯಾ ಅವಳು ಒಂದು ತಿಂಗಳಿಂದ ಕಾಲೇಜಿಗೆ ಸರಿಯಾಗಿ ಬರ್ತಿಲ್ಲ, ಕೇಳಿದ್ರೆ ಅಮ್ಮನಿಗೆ ಹುಷಾರಿಲ್ಲ ಅಂತ ಹೇಳ್ತಾಳೆ ಅನ್ನೋ ವಿಷಯವನ್ನ ಗೀತಾಗೆ ಹೇಳಿದ್ಲು. ಹೀಗೆ ವಿಷಯ ಗೊತ್ತಾಗ್ತಿದ್ದಂತೆ ಮಗಳ ಮೇಲೆ ಗೀತಾ ಅನುಮಾನಗೊಂಡಿದ್ಲು. ಅದೇ ದಿನ ಮನೆಗೆ ಬಂದ ಮಗಳನ್ನ ಎಲ್ಲಿಗೆ ಹೋಗಿದ್ದೆ ಅಂತ ಪ್ರಶ್ನೆ ಮಾಡಿದ್ರೆ ಕಾಲೇಜಿಗೆ ಹೋಗಿದ್ದೆ ಅಂತ ಹೇಳಿ ರೋಶಿನಿ ರೂಮ್ ಸೇರ್ಕೊಂಡಿದ್ಲು. ದಿನ ಬರುವಂತೆ ಮನೆಗೆ ಬಂದ ಮೆದಿನ್ ಗೀತಾ ಕೈಗೆ ಕಾಸು ಕೊಟ್ಟು ಚಿಕನ್ ತಗೊಂಡು ಬಾ ಅಂತ ಹೊರಗೆ ಕಳಿಸಿದ್ದ. ಆದ್ರೆ ಮಗಳ ಮೇಲೆ ಅನುಮಾನ ಇದ್ದ ಗೀತಾ ಹೊರಗೆ ಹೋದ್ರು ಐದೇ ನಿಮಿಷಕ್ಕೆ ವಾಪಸ್ಸಾಗಿದ್ಲು. ಇದೇ ಹೊತ್ತಲ್ಲಿ ಮೆದಿನ್ ಹಾಗೂ ರೋಶಿನಿಯನ್ನ ಬೆತ್ತಲಾಗಿ ನೋಡಿ ಕಂಗಾಲಾಗಿದ್ಲು. ಸೀದಾ ಒಳಗೆ ನುಗ್ಗಿದ ಗೀತಾ ಮೆದಿನ್ನ ಇನ್ನೊಂದು ಸಲ ನಮ್ಮ ಮನೆಗೆ ಬರಬೇಡ, ನಾನು ಸಾಲ್ದು ಅಂತ ನನ್ನ ಮಗಳ ಮೇಲೂ ಕಣ್ಣಾಕಿದೀಯಾ, ನಿನಗೆ ನಾಚಿಕೆ ಆಗಲ್ವಾ ಅಂತ ಮುಖಕ್ಕೆ ಉಗಿದಿದ್ಲು. ಗೀತಾ ಮಾತಿಗೆ ಮೆದಿನ್ ಬಟ್ಟೆ ಹಾಕೊಂಡು ಅಲ್ಲಿಂದ ಸೀದಾ ಎದ್ದು ಹೋಗಿದ್ದ. ಇತ್ತ ಗೀತಾ ಮಗಳನ್ನ ಕಾಲೇಜಿಗೆ ಕಳಿಸೋದನ್ನು ನಿಲ್ಲಿಸಿದ್ಲು. ಅತ್ತ ಗೀತಾನು ಇಲ್ದೆ ಇತ್ತ ರೋಶಿನಿಯು ಇಲ್ದೆ ಮೆದಿನ್ ತಲೆ ಕೆಡಿಸಿಕೊಂಡಿದ್ದ. ಆಗ್ಲೇ ನಾನು ಇಲ್ಲಿವರೆಗೂ ಹತ್ತು ಲಕ್ಷ ಹಣ ಕೊಟ್ಟಿದ್ದೀನಿ, ಮುಚ್ಕೊಂಡು ಎಲ್ಲ ವಾಪಸ್ ಕೊಡು ಅಂತ ಗೀತಾ ಹತ್ರ ಮೆದಿನ್ ಜಗಳವನ್ನ ಶುರು ಮಾಡಿದ್ದ. ಹೀಗೆ ಸಾಲಕ್ಕಾಗಿ ಕಿರಿಕ್ ತೆಗೆದಿದ್ದ ಮೆದಿನ್ ನನ್ನ ಹತ್ತು ಲಕ್ಷ ಸಾಲನಾದ್ರೂ ತೀರ್ಸು, ಇಲ್ಲ ನಿನ್ನ ಮಗಳನ್ನ ನನ್ನ ಜೊತೆ ಮಲ್ಗೋಕಾದ್ರೂ ಬಿಡು ಅಂತ ಕಂಡೀಷನ್ ಹಾಕಿದ್ದ.
ಆದ್ರೆ ಗೀತಾ ಅದೆಲ್ಲ ಆಗಲ್ಲ, ಬೇಕಿದ್ರೆ ನಾನು ನಿನ್ನ ಜೊತೆ ಮಲಗ್ತೀನಿ, ಆದ್ರೆ ನನ್ನ ಮಗಳ ಕೈಯಲ್ಲಿ ಆ ಕೆಲಸ ಮಾಡಿಸಲ್ಲ ಅಂತ ಅಂದಿದ್ಲು. ಆದ್ರೆ ಮೆದಿನ್ ಮಾತ್ರ ನನಗೆ ನೀನ್ ಬೇಡ, ನಿನ್ನ ಮಗಳೇ ಬೇಕು ಅಂತ ಪಟ್ಟು ಹಿಡಿದಿದ್ದ. ಇತ್ತ ರೋಷಿಣಿಗೂ ಅದೇ ಬೇಕಿತ್ತು, ನಮಗೆ ಬೇರೆ ದಾರಿ ಇಲ್ಲ, ಹೀಗಾಗಿ ನಾನೇ ಮಲಗ್ತೀನಿ ಬಿಡಮ್ಮ ಅಂತ ತಾಯಿ ಗೀತಾಳನ್ನ ರೋಷಿಣಿ ಒಪ್ಪಿಸಿದ್ಲು. ರೋಷಿಣಿ ಮೆದಿನ್ ಪಕ್ಕದಲ್ಲಿ ಮಲಗೋಕೆ ಒಪ್ತಿದ್ದಂತೆ ಮೆದಿನ್ ಕಂಠಪೂರ್ತಿ ಕುಡಿದು ಗೀತಾ ಮನೆಗೆ ಬರ್ತಿದ್ದ. ಹೀಗೆ ಬಂದವನು ರೋಷಿಣಿನ ಕರ್ಕೊಂಡು ರೂಮ್ಗೆ ಹೋಗ್ತಿದ್ದ. ಕುಡಿದ ಮತ್ತಲ್ಲಿ ಮೆದಿನ್ ಕೊಡ್ತಿದ್ದ ಟಾರ್ಚರ್ ತಾಳಲಾರದೆ ರೋಷಿಣಿ ಬೆಚ್ಚಿ ಬಿದ್ದಿದ್ಲು. ಕುಡಿದ್ರೆ ಮನುಷ್ಯರು ಹೀಗೆಲ್ಲ ಆಡ್ತಾರ ಅಂತ ರೋಷಿಣಿಗೆ ಆಗ ಅನುಭವಕ್ಕೆ ಬಂದಿತ್ತು. ಹೀಗೆ ಮೆದಿನ್ ಕಾಟಕ್ಕೆ ರೋಷಿಣಿ ಕೂಗಾಡ್ತಿದ್ಲು. ಮಗಳ ಆರ್ತನಾದ ಕೇಳಿ ಗೀತಾ ಅವಳನ್ನ ಕಾಪಾಡೋಕೆ ಬರ್ತಿದ್ಲು. ಈ ವೇಳೆ ಕೆರಳ್ತಿದ್ದ ಮೆದಿನ್ ಗೀತಾನ ಒದ್ದು ಕುಡಿದ ಮತ್ತಲ್ಲಿ ಅಮ್ಮ ಮಗಳಿಬ್ಬರನ್ನು ಥಳಿಸ್ತಿದ್ದ. ಹೀಗೆ ನಿತ್ಯ ಕುಡಿದು ಮನೆಗೆ ಬರ್ತಿದ್ದ ಮೆದಿನ್ ಕೊಡ್ತಿದ್ದ ಟಾರ್ಚರ್ಗೆ ಅಮ್ಮ ಮಗಳಿಬ್ರು ಬೇಸತ್ತು ಹೋಗಿದ್ರು. ಇವನ ಕಿರುಕುಳದಿಂದ ನಾವು ಬಚಾವಾಗ್ಬೇಕು ಅಂದ್ರೆ ಇವನ ಕತೆ ಮುಗಿಸೋದು ಒಂದೇ ನಮಗಿರೋ ದಾರಿ ಅಂತ ನಿರ್ಧಾರಕ್ಕೆ ಬಂದಿದ್ರು. ಹೀಗೆ ನಿರ್ಧರಿಸಿದ ದಿನವೇ ಮೆದಿನ್ ಮತ್ತೆ ಗೀತಾ ಮನೆಗೆ ಬಂದಿದ್ದ. ಕುಡಿದ ಮತ್ತಿನಲ್ಲಿ ಮೆದಿನ್ ರೋಷಿಣಿಯನ್ನ ಕರ್ಕೊಂಡು ರೂಮ್ಗೆ ಸೇರಿದ್ದ. ಹೀಗೆ ಮೆದಿನ್ ರೂಮ್ಗೆ ಹೋಗ್ತಿದ್ದಂತೆ ಗೀತಾ ಹಿಂದೆಯಿಂದ ಬಂದವಳೆ ರಾಡ್ನಿಂದ ಮೆದಿನ್ ತಲೆಗೆ ಹೊಡೆದಿದ್ಲು. ಕುಡಿದ ಅಮಲಿನಲ್ಲಿದ್ದ ಮೆದಿನ್ ಒಂದೇ ಏಟಿಗೆ ಪ್ರಾಣವನ್ನ ಕಳ್ಕೊಂಡಿದ್ದ. ಹೀಗೆ ಮೆದಿನ್ ಕತೆ ಮುಗಿಸಿದ ಅಮ್ಮ ಮಗಳಿಬ್ರು ಬಾಡಿಯನ್ನ ಒಂದು ಬೆಡ್ಶೀಟ್ ನಲ್ಲಿ ಸುತ್ತಿ ರಾತ್ರೋರಾತ್ರಿ ರಾಜಕಾಲುವೆಯೊಂದಕ್ಕೆ ಎಸೆದು ಬಂದಿದ್ರು. ಮಾರನೇ ದಿನವೇ ವ್ಯಕ್ತಿಯೊಬ್ಬ ಮೆದಿನ್ ಡೆಡ್ ಬಾಡಿಯನ್ನ ಮೋರಿಯಲ್ಲಿ ನೋಡಿ ಕುಟುಂಬಸ್ಥರಿಗೆ ತಿಳಿಸಿದ್ದ. ಇತ್ತ ಕ್ರೈಮ್ ಸ್ಪಾಟ್ಗೆ ಬಂದ ಪೊಲೀಸರು ಇನ್ವೆಸ್ಟಿಗೇಷನ್ ಶುರು ಮಾಡಿದ್ರು. ಯಾರೋ ಸಾಲಗಾರರೇ ಈ ಕೊಲೆ ಮಾಡಿದ್ದಾರೆ ಅಂತ ಎಲ್ರು ಅನ್ಕೊಂಡಿದ್ರು. ಆದ್ರೆ ಪೊಲೀಸರು ತನಿಖೆ ಮಾಡ್ತಾ ಗೀತಾ ಮನೆಯ ಬಾಗಿಲು ಬಡದಿದ್ರು. ಯಾಕಂದ್ರೆ ಗೀತಾ ಜೊತೆ ಮೆದಿನ್ಗೆ ಅಕ್ರಮ ಸಂಬಂಧ ಇರೋ ವಿಚಾರ ಗೀತಾ ಮನೆಯ ಅಕ್ಕಪಕ್ಕದವರಿಗೆಲ್ಲ ಗೊತ್ತಿತ್ತು. ಹೀಗಾಗಿ ಪೊಲೀಸರು ಗೀತಾನ ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ರು. ತನಿಖೆ ವೇಳೆ ಗೀತಾ ಮೆದಿನ್ಗೂ ನನಗೂ ಅಫೇರ್ ಇದ್ದಿದ್ದು ನಿಜ, ಆದ್ರೆ ನಾನು ಕೊಲೆ ಮಾಡಿಲ್ಲ ಅಂತ ಹೇಳಿದ್ಲು. ಆದ್ರೆ ಮೆದಿನ್ ಕಾಲೇಜ್ನಲ್ಲಿ ಗೀತಾ ಜೊತೆ ನಿರಂತರವಾಗಿ ಮಾತನಾಡಿರೋದನ್ನ ಗಮನಿಸಿದ ಪೊಲೀಸರು ತಮ್ಮ ಸ್ಟೈಲಲ್ಲೇ ಇನ್ವೆಸ್ಟಿಗೇಷನ್ ನ ಶುರು ಮಾಡ್ತಿದ್ದಂತೆ ಗಾಬರಿಯಾದ ಗೀತಾ ನಡೆದ ವಿಚಾರವನ್ನೆಲ್ಲ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ಲು. ಪೊಲೀಸ್ ತನಿಖೆ ವೇಳೆ ತನಗಿದ್ದ ಕಮಿಟ್ಮೆಂಟ್ಸ್ ಜೊತೆಗೆ ದೇಹದ ಬಯಕೆ ತೀರಿಸಿಕೊಳ್ಳೋಕೆ ಹೀಗೆ ಮಾಡಿದೆ, ಆದ್ರೆ ಮೆದಿನ್ ನನ್ನ ಮಗಳ ಮೇಲೆ ಕಣ್ಣಾಕಿದ್ದ, ಹೀಗಾಗಿ ಇಬ್ರು ಸೇರ್ಕೊಂಡು ಕೊಲೆ ಮಾಡಿದ್ವಿ ಅಂತ ತಮ್ಮ ತಪ್ಪನ್ನ ಒಪ್ಕೊಂಡಿದ್ರು. ಕೊನೆಗೆ ಇಲ್ಲಿ ಅಮ್ಮನ ಕಾಮದಾಹಕ್ಕೆ ಮಗಳು ಕೂಡ ಜೈಲು ಸೇರುವಂತಾಯ್ತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.